ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೀಲ್ಕಂಠನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಒಂದ್ ಕಾಲದಲ್ಲಿ ಆಲಂಗೂರು ಶ್ರೀನಿವಾಸ್ ಅವರು ಹೆಂಗೆ ನಮ್ಮ ಅಲ್ಪಸಂಖ್ಯಾತರಂದ್ರೆ ಒಂದು ಇಚ್ಛೆ ಪಟ್ಟು ಹೆಂಗ್ ಇದ್ ಮಾಡ್ತಾ ಇದ್ರು, ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣ ಅದರ ಅವರ ದಶೆಯಲ್ಲಿ ನಮ್ಮ ನೀಲ್ಕಂಠಣ್ಣ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮ ಆ ಮೂಲೆಯಿಂದ ಅವರು ಮೇಲಾಗಾಣಿ ಇರೋದು ಮುಳಬಾಗ್ಲ ಆ ಮೂಲೆಯಲ್ಲಿ, ಆ ಮೂಲೆಯಿಂದ ಈ ಮೂಲೆವರೆಗೂ ಬಂದು ನಮ್ಮೊಂದು ದಾರಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆ ವಿಶೇಷವಾಗಿ ಎಲ್ಲ ನಮ್ಮ ಅತೀಕ್ ಅವರು, ನಮ್ಮ ಇಮ್ತಿಯಾಜ್ ಅವರು, ನಮ್ಮ ಕಲೀಂ ಅವರು, ಎಷ್ಟು ಜನ ಇದ್ದಾರೆ ಎಲ್ಲ ನಮ್ಮ ಅಗ್ರಮ್ ಕೃಷ್ಣಮೂರ್ತಿಯನ್ನ ಇರ್ಬೋದು, ವೆಂಕಟೇಶನ, ಎಲ್ಲರೂ ಗ್ರಾಮಸ್ಥರು ಎಲ್ಲರ ಪರವಾಗಿ ನಾನು ಕಮಿಟಿ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬರ್ಕಾತು ಕನ್ನಡದಲ್ಲಿ ಇವತ್ತು ನಿಮ್ಗೆ ಅರ್ಥ ಆಗ್ಲಿ ಇಂಟ್ರೊಡ್ಯೂಸ್. हाँ, आज अग्रम हमारे खरिये में हजरत यूसुफ शाह वली और हजरत शाह खादरी का साठवां आठवां उर्स हमारे अतीक साहब के सदारत में और गांव वाले के सब लोग पूरे हिंदू मुसलमान पूरे मिलको आज बड़े पैमाने पर आज हमारे दो वलियों का उर्स और खवाली कल सुंदल हुआ, आज खवाली है और सवाम भी खवाली है। ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೀಲ್ಕಂಠನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಒಂದ್ ಕಾಲದಲ್ಲಿ ಆಲಂಗೂರು ಶ್ರೀನಿವಾಸ್ ಅವರು ಹೆಂಗೆ ನಮ್ಮ ಅಲ್ಪಸಂಖ್ಯಾತರಂದ್ರೆ ಒಂದು ಇಚ್ಛೆ ಪಟ್ಟು ಹೆಂಗ್ ಇದ್ ಮಾಡ್ತಾ ಇದ್ರು, ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣ ಅದರ ಅವರ ದಶೆಯಲ್ಲಿ ನಮ್ಮ ನೀಲ್ಕಂಠಣ್ಣ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮ ಆ ಮೂಲೆಯಿಂದ ಅವರು ಮೇಲಾಗಾಣಿ ಇರೋದು ಮುಳಬಾಗ್ಲ ಆ ಮೂಲೆಯಲ್ಲಿ, ಆ ಮೂಲೆಯಿಂದ ಈ ಮೂಲೆವರೆಗೂ ಬಂದು ನಮ್ಮೊಂದು ದಾರಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆ ವಿಶೇಷವಾಗಿ ಎಲ್ಲ ನಮ್ಮ ಅತೀಕ್ ಅವರು, ನಮ್ಮ ಇಮ್ತಿಯಾಜ್ ಅವರು, ನಮ್ಮ ಕಲೀಂ ಅವರು, ಎಷ್ಟು ಜನ ಇದ್ದಾರೆ ಎಲ್ಲ ನಮ್ಮ ಅಗ್ರಮ್ ಕೃಷ್ಣಮೂರ್ತಿಯನ್ನ ಇರ್ಬೋದು, ವೆಂಕಟೇಶನ, ಎಲ್ಲರೂ ಗ್ರಾಮಸ್ಥರು ಎಲ್ಲರ ಪರವಾಗಿ ನಾನು ಕಮಿಟಿ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಈ ಒಂದು ಉರ್ಸ್ ಕಾರ್ಯಕ್ರಮ ಸುಮಾರು ಅರವತ್ತೆಂಟು ವರ್ಷಗಳಿಂದ ಏನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಬಹಳ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕವಾಲಿ ಇರ್ಬೋದು, ಉರ್ಸಿ ಇರ್ಬೋದು, ನಮ್ಮ ಗಂಧಕ ಇರ್ಬೋದು. ಯಾಕಂತ ಹೇಳಿದ್ರೆ ಎಲ್ಲಾ ಊರ್ನಲ್ಲಿ ನೋಡ್ಬೋದು, ಮೊನ್ನೆ ಪೀಸ್ ಕಮಿಟಿ ಮೀಟಿಂಗ್ ಆಯ್ತು ಮುಳಬಾಗ್ಲು ಉರುಸ್ ಕಾರ್ಯಕ್ರಮದ್ದು. ಎಲ್ಲ ಪೀಸ್ ಕಮಿಟಿ ಪೂರ್ವಭಾವಿ ಸಭೆಯಲ್ಲಿ ಮಾತಾಡುವಾಗ ಹೇಳ್ತಾ ಇದ್ರು, ಊರಬ್ಬ ಒಂದು ಎಲ್ಲ ಒಂದೊಂದು ಹಬ್ಬ ಒಂದೊಂದು ಊರ್ನಲ್ಲಿ ಒಂದೊಂದು ರೀತಿ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಉರುಸ್ ಅಂದ್ರೆ ಮುಳಬಾಗ್ಲಲ್ಲಿ ಎಲ್ಲ ಜಾತಿ ಧರ್ಮದವರೆಲ್ಲ ಸೇರಿ ಊರ ಹಬ್ಬ ತರ ಆಚರಣೆ ಮಾಡ್ತೀವಿ ನಾವು ಮುಳುಬಾಗ್ನಲ್ಲಿ ಉರುಸು. ಅದೇ ರೀತಿ ತಾವು ಮುಳು ಈ ಅಗ್ರ ಗ್ರಾಮದಲ್ಲಿ ಕೊಂಡೇನಹಳ್ಳಿ ಗ್ರಾಮದಿಂದ ಸುತ್ತಮುತ್ತ ಎಷ್ಟು ಗ್ರಾಮಗಳಿದ್ದಾವೆ, ಎಲ್ಲಾ ಗ್ರಾಮಗಳಿಂದ ಬಂದು ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಏನು ತೋರ್ಸ್ಕೊಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಅದಕ್ಕೆ ನಮ್ಮ ಪಕ್ಷದ ವತಿಯಿಂದ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಈ ಭಾರತ ದೇಶದಲ್ಲಿ ನಮ್ಮನ್ನ divide and rule policy British ಅವ್ರು ತಗೊಬಂದು ನಮ್ ಡಿವೈಡ್ ಮಾಡಿ ನಮ್ಮ ಮೇಲೆ ಆಳ್ವಿಕೆ ಹೆಂಗ್ ಮಾಡ್ತಾ ಇದ್ರು, ಇವಾಗ ಮತ್ತೆ ಮಾಡಕ್ಕೆ ಅವರು ಬಹಳ ಪ್ರಯತ್ನಗಳು ಪಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಎಲ್ರಿಗೂ ಜೊತೆಗೂಡಿಸಿ ಎಲ್ರಿಗೂ ತಗೊಂಡು ಹೋಗ್ಬೇಕು ಅಂತ ಉದ್ದೇಶದಿಂದ ಸತತವಾಗಿ ನಿರಂತರವಾಗಿ ಸ್ವಾತಂತ್ರ್ಯ ಪೂರ್ವದಿಂದ ಇದ್ದು ಇಂತ ಇಂದಿನವರೆಗೂ ಕೂಡ ಸತತ ಪ್ರಯತ್ನದಲ್ಲಿ ಜಾತ್ಯತೀತವಾದ ಉಳಿಬೇಕು ಅಂತ ಒಂದು ಪ್ರಯತ್ನದಲ್ಲಿ ನಮ್ಮ ಪಕ್ಷ ನಡ್ಕೊಂಡು ಬರ್ತಾ ಇದೆ. ಅದೇ ದಿಸೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತು ಈ ಭಾಗದಲ್ಲಿ ಮುಖ್ಯವಾಗಿ ನಮ್ಮ ಗುಜನಹಳ್ಳಿ ಮಂಜಣ್ಣ ಅವರು ಪಕ್ಷದ ಬಗ್ಗೆ ಮತ್ತು ಈ ಭಾಗದ ಅಭಿವೃದ್ಧಿ ಬಗ್ಗೆ ಬಹಳ ಚಿಂತೆ ವಹಿಸಿ ಈ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಎಲ್ಲಾ ಲೀಡರ್ಸ್ ಹೇಳಿ ನಮ್ಮ ಉಮಾಶಂಕರಣ್ಣ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಇವರು ಮತ್ತೆ ನಮ್ಮ ಕಾಂಗ್ರೆಸ್ ಅಂದ್ರೆ ನಮ್ಮ ಕೃಷ್ಣಮೂರ್ತಿ ಅಣ್ಣ ಅವರು ಎಲ್ಲಿದ್ದಾರೆ ಅವರು ಅವರು ಪಾಪ ಕಾಂಗ್ರೆಸ್ ಅಂದ್ರೆ ಅವ್ರಿಗೆಲ್ಲ ಒಂಥರ ನಮ್ಮ ವೆಂಕಟೇಶ್ ಅವ್ರು ಇರ್ಬೋದು, ನಮ್ಮ ಪವನ್, ನಮ್ಮ ಮುಜಾಹಿದ್, ನಮ್ಮ ಮನ್ಸೂರು, ನಮ್ಮ ಈ ಗ್ರಾಮ ಪಂಚಾಯತಿನಲ್ಲಿ ನಮ್ಗೂ ಸಾಮಾಜಿಕ ನ್ಯಾಯ ಅಂದ್ರೆ ನಮ್ಮ ಇದ್ರಲ್ಲಿ ಪಾರ್ಟಿನಲ್ಲಿ ಎಲ್ರಿಗೂ ಅವಕಾಶ ಸಿಗ್ಬೇಕಂತ ಇದ್ ಮಾಡ್ತಾರೆ. ನಮ್ದ್ರಲ್ಲಿ ಕೂಡ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಅಕ್ಬರ್ ಅಂತ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವ್ರು ನಾಮಿನೇಷನ್ ಮಾಡಕ್ ಕ್ಯಾಶ್ ಇನ್ಕಮ್ ಇರ್ಲಿಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ ಅಣ್ಣ ನನ್ ಕ್ಯಾಶ್ ಇನ್ಕಮ್ ಬೇಕು ಅಂತ ಹೇಳಿದ್ರು. ಮತ್ತೆ ತಹಸೀಲ್ದಾರ್ಗೆ ಹೇಳ್ಬಿಟ್ಟು ರೆಡಿ ಮಾಡಿದ್ವಿ. ಅವ್ರಿಗೂ ಕೂಡ ಇಲ್ಲಿ ಈ ಗ್ರಾಮದ ಜನ ಜನ ಒಂದು ಅಲ್ಪಸಂಖ್ಯಾತರು ಕೂಡ ಇಲ್ಲಿ ಪ್ರಾತಿನಿಧ್ಯ ಏನ್ ರಾಜಕೀಯವಾಗಿ ಕೊಟ್ಟಿದ್ದಾರೆ. ಅವ್ರು ಕೂಡ ನಾನು ಎಲ್ಲಾ ಗ್ರಾಮದ ಜನರು ಕೂಡ ನಮ್ಮೊಬ್ಬ ವ್ಯಕ್ತಿಗೆ ನಮ್ಮ ಅಕ್ಬರ್ ಅವ್ರಿಗೆ ಇಲ್ಲಿ ಈ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ದಕ್ಕೆ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನಾಯಕರು, ಎಲ್ಲ ಇದ್ರ ಮೇಲೆ ಇರುವವರೆಲ್ಲ ನಾಯಕರು ಬಂದಿರ್ತೀರಾ, ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ಮುಖ್ಯವಾಗಿ ಈ ಉರುಸ್ ಕಮಿಟಿ ಏನಿದೆ ನಮ್ಮ ಅತೀಕ್ ಅವ್ರು ಇರ್ಬೋದು, ಇಮ್ತಿಯಾಸ್ ಅವ್ರು ಇರ್ಬೋದು, ನಮ್ಮ ಈ ಪಂಚರು ಕಾಯಿನ ಮೌಲಾಬೈ ಫೇಮಸ್, ಅವ್ರ ಕವಾಲಿ ಅಂದ್ರೆ ದುಡ್ಡು ಹಾಕ್ತಾರೆ.
ಮೌಲಾ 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 ಬೈ
ನಮ್ಮ ಮನ್ಸೂರು ಮುಜಾಹಿದ್ ಎಲ್ಲ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಕೊಡ್ತಾ ಇದಾರೆ. ಅದಕ್ಕೆ ಅಫ್ರೋಜ್ ಅವರೆಲ್ಲ ಸೇರಿ
ದುಡ್ಡು ಹಾಕಲ್ಲ.
ನಮ್ಮ ಅಮ್ಜದ್ ಪಾಷಾ ಅಲ್ಲಿ ನಯೀಂ ಸಾಬ್.
ಅಮ್ಜದ್ ಪಾಷ ಎಲ್ಲ ಸೇರಿ ಮಾಡ್ತಾ ಇದಾರೆ. ಮುಖ್ಯವಾಗಿ ಎಲ್ಲ ಹಿಂದೂ ಮುಸಲ್ಮಾನರು ಸೇರಿ ಈ ಭಾಗದ ಏನು ಈ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳು ಹಿಂದೂ ಮುಸ್ಲಿಂ ಇಲ್ದಿರ ನಾವು ಹೋಗೋ ಮೊದ್ಲು ನಮ್ ನೀಲ್ಕಂಠ ನಾವೆಲ್ಲ ದರ್ಶನ ಮಾಡಕ್ ಹೋಗೋ ಮೊದ್ಲು ಒಂದ್ ಎರಡ್ ಮೂರ್ ಕುಟುಂಬಗಳಲ್ಲಿ ದರ್ಶನ ಮಾಡ್ತಾ ಇದ್ರು. ನೀಲ್ಕಂಠನೆಲ್ಲ ನೋಡ್ಕೊಂಡಿದ್ರು ಫಾತೆಯ ಮಾಡ್ತಾ ಇದ್ದಾಗ. ಹಾಗಾಗಿ ಎಲ್ಲ ಸೇರ್ಕೊಂಡ್ ಮಾಡ್ತಾ ಇದ್ರಲ್ಲ, ಇದೇ ದೊಡ್ಡ ಖುಷಿ, ಇದೇ ಬೇಕಾಗಿರೋದು. ನಯೀಂ ಭಾಯ್ ಅವರೆಲ್ಲ ಸೇರಿ ಮಾಡ್ತಾ ಇದಾರೆ. ಅದಕ್ಕೆ ಎಲ್ಲ ಪ್ರತಿಯೊಬ್ರು ಯಾರ್ಯಾರು ಮಾಡ್ತಾ ಇದಾರೆ ಈ ಪುಣ್ಯದ ಕೆಲಸ ಪ್ರತಿಯೊಬ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ಮ ಹಿಂದೂ ಮುಸ್ಲಿಂ ನಾವು ಬಾಯಿ ಬಾಯಿ ಅಂತ ಹೇಳ್ಬಿಟ್ಟು ನಮ್ಮ ದೇಶದ ಬಗ್ಗೆ ಹೊಗಳಿ ಒಂದು ಕವಾಲಿ ಹೇಳಿದ್ದಾರೆ. ವಿಶೇಷವಾಗಿ ಅವ್ರಿಗೂ ಒಂದು ಸೆಲ್ಯೂಟ್. ಯಾಕಂತ ಹೇಳಿದ್ರೆ ನಿಮ್ಮಂತ ಗಾಯಕರು ಹೇಳ್ಬೇಕು, ಜ- ಭಾರತ್ ಜೋಡೋ ತೋಡೋ ಅಂತಿದೆ, ನೀವು ಜೋಡೋ ಕೆಲಸ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮ್ಗೆ ಕೂಡ ಧನ್ಯವಾದ ತಿಳಿಸ್ತಾ, ಈಗ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ನೀಲ್ಕಂಠನ್ ಅವ್ರು ಮಾತಾಡ್ಬೇಕಾಗಿ ಅವರಲ್ಲಿ ಮನೆ.